ನಮಗೆ ನಾವೇ ದಾರಿದೀಪ, ನಮ್ಮ ಉದ್ಧಾರಕ್ಕೆ ನಾವು ನಮ್ಮ ಉದ್ಧಾರಕ್ಕೆ ನಾವೇ, ಬೇರೊಬ್ಬರ ಮೇಲೆ ಅವಲಂಬಿತರು ಆಗಬಾರ್ದು. ಇದು ನಮ್ಮ ಬದುಕಿನ ಎಲ್ಲ ಕಾರ್ಯಕ್ಷೇತ್ರಕ್ಕೂ ಕೂಡ ಅನ್ವಯಿಸುತ್ತೆ. ಸಂಪತ್ತಿನ ಸೃಷ್ಟಿಯಲ್ಲಿ ಈ ಮಾತು ಅನ್ವಯ ಆಗುತ್ತೆ. ಮಾಡುವ ಕೆಲಸವನ್ನು ಸರಿಯಾಗಿ ಮಾಡುವುದಷ್ಟೇ ನಮ್ಮ ಕೆಲಸ. ನಮಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ಅಧಿಕಾರವಿದೆ, ಅದರ ಫಲದ ಮೇಲೆ ಅಲ್ಲ. ಆದ್ದರಿಂದ ಮಾಡಿದ ಕೆಲಸಕ್ಕೆ ಯಾವ ಫಲ ಸಿಗಬೇಕು, ನಾವು ಮಾಡಿದ ಕೆಲಸಕ್ಕೆ ತಕ್ಕಂತೆ ನಮಗೆ ಫಲ ಸಿಗತ್ತೆ. ನಾವು ಒಂದು ರೂಪಾಯಿ ಹಣವನ್ನು ಠೇವಣಿ ಇಟ್ಟರೆ ಅದು ಹತ್ತು ಮಾಡುತ್ತೆ. ನಾವು ಒಂದು ರೂಪಾಯಿ ಸಾಲ ಮಾಡಿದ್ರೆ ಅದು ಹತ್ತು ಮಾಡಿಸುತ್ತೆ. ಕೆಡುಕು ಒಳಿತಿಗೂ ಇದೇ ಮಾತು ಅನ್ವಯ ಅಲ್ಲ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾವು ಹಣ ಬಂದ ತಕ್ಷಣ ಬದಲಾಗಬಾರ್ದು. ನಮಸ್ತೆ. ಹಣ ಏನಿದು ನಿನ್ನ ವಿಚಿತ್ರ ಗುಣ, ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರುವಂತಹ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಭಗವದ್ಗೀತೆಯಲ್ಲಿ ಹಣ. ಭಗವದ್ಗೀತೆಯಲ್ಲಿ ಹಣದ ಬಗ್ಗೆ ಹೇಳಿದಾರಾ? ಹೌದು, ಹಣದ ಬಗ್ಗೆ, ಉದ್ಯೋಗದ ಬಗ್ಗೆ, ಬದುಕಿನ ಬಗ್ಗೆ, ಬದುಕಿನ ಸಾರ ಭಗವದ್ಗೀತೆ ಅಂತೀವಿ ಅಲ್ವಾ? ಸೊ ಹಾಗಿದ್ರೆ ನೋಡೋಣ ಏನು ಹೇಳಿದೆ ಅಂತ. ಇಲ್ಲಿ ನಾಲ್ಕು ಕಾಲಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸನಾತನ ಹಿಂದೂ ಧರ್ಮದ ನಾಲ್ಕು ಕಾಲುಗಳು. ಓಕೆ, ಹೀಗಿದೆ. ಏನು? ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದನ್ನ ನಮ್ಮ ಇಂದಿನ ಜೀವನಕ್ಕೆ ಕಂಪೇರ್ ಮಾಡಿ ಹೇಳ್ತಾ ಇದ್ದಾರೆ ಲೇಖಕರು. ಧರ್ಮ ಅಂದರೆ ಒಳಿತು ಕೆಡುಕುಗಳನ್ನು ಉಲ್ಲೇಖಿಸುವ, ಪ್ರತ್ಯೇಕಿಸುವ, ಸರಿಯಾದ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುವುದು ಧರ್ಮ, ಡ್ಯೂಟಿ, ಕರ್ತವ್ಯ ಅಂತ ಕರಿಬೋದು. ಕರ್ಮ ಅಂದರೆ ಆ ಧರ್ಮವನ್ನು ಮಾಡೋದು. ಧರ್ಮ ಅಂದರೆ ಒಳಿತು ಕೆಡುಕು ಅನ್ನೋದನ್ನ ನಿರ್ಧಾರ ಮಾಡೋದು, ಯಾವ ಧರ್ಮದಲ್ಲಿ ಮಾಡ್ ಯಾವ ಧರ್ಮದಲ್ಲಿ ನಾವಿದ್ದೀವಿ ಅಂತ ಆ ಧರ್ಮನ ಆ್ಯಕ್ಷನ್ ಮಾಡೋದು ಕರ್ಮ. ಓಕೆ, ಅರ್ಥ ಅಂದರೆ ಹಣ, ಸಂಪತ್ತು ಅಥವಾ ಯಾವುದೆಲ್ಲ ಎಕನಾಮಿಕ್ ವ್ಯಾಲ್ಯೂ ಇರುತ್ತದೆಯೋ ಅದು ಎನ್ನುವ ಅರ್ಥವನ್ನು ಇದು ನೀಡುತ್ತದೆ. ನೆಲ, ಮನೆ, ಕಾರು, ಬಂಗಾರ, ವಜ್ರ, ವೈಡೂರ್ಯ ಇತ್ಯಾದಿ ಯಾವುದೆಲ್ಲವೂ ಸಮಾಜದಲ್ಲಿ ಮೌಲ್ಯವಿದೆ ಅಂತ ಅಂದ್ಕೊಂಡಿದ್ದೀವೋ ಅವೆಲ್ಲವೂ ಕೂಡ ಆ ಜಾಗಗಳಿಗೆ ಅರ್ಥ, ಮೀನಿಂಗ್ಫುಲ್ ಅಂತ. ಓಕೆ, ಅಂದರೆ ಈಗ ಜಸ್ಟ್ ಹೇಳ್ತಾ ಇರೋದು ಇವೆಲ್ಲ ಒಂದು ಅರ್ಥ ಅನ್ನೋ ಒಂದು ಕಂಪೇರ್ ಮಾಡುತ್ತೆ. ಕಾಮ ಅಂದರೆ ಮೆಟೀರಿಯಲಿಸ್ಟಿಕ್ ಸುಖಗಳು, ಮೆಟೀರಿಯಲಿಸ್ಟಿಕ್ ಆಗಿ ನಾವು ಪಡ್ಕೊಳ್ಳುವಂತಹ ಸುಖಗಳನ್ನು, ಬೌದ್ಧಿಕ ವೈಭೋಗಗಳನ್ನು ಕಾಮ ಅಂತ ಇಲ್ಲಿ ಹೋಲಿಕೆ ಮಾಡ್ತಾ ಇದ್ದಾರೆ. ಮೋಕ್ಷ ಅಂತ ಅಂದರೆ ಇದು ಪ್ರತಿಯೊಂದು ಜೀವಿಯ ಕೊನೆಯ ಹಂತದ ಸಾಧನೆ ಅಂತ ಹೇಳ್ಬಹುದು. ಮೇಲಿನ ಮೂರು ಹಂತಗಳಿಂದ ದೂರ ಆಗ್ಬಿಟ್ಟು ಎಲ್ಲದರಲ್ಲೂ ಅಂತರ ಕಾಪಾಡಿಕೊಂಡು ಕೊನೆಯ ಹಂತದಲ್ಲಿ ಈ ಚಕ್ರಕ್ಕೆ ನಾವು ಹೋಗ್ತೀವಿ. ವಿಮುಕ್ತಿ ಪಡೆಯುವ ಕ್ರಿಯೆಗೆ ಮೋಕ್ಷ ಅಂತ ನಾವು ಕರಿತೀವಿ. ಇದನ್ನ ಹೇಗೆ ನಮ್ಮ ಲೈಫ್ಗೆ ಹೋಲಿಸ್ಕೋಬೇಕು ಅಂತ ನೋಡಿದ್ವಿ. ಭಗವದ್ಗೀತೆಯಲ್ಲೂ ಕೂಡ ಈ ರೀತಿ ಹೇಳಿದ್ದಾರೆ. ಏನು ಒಟ್ಟು ಹದಿನೆಂಟು ಅಧ್ಯಾಯಗಳಿವೆ, ಅದರಲ್ಲೂ ಕೂಡ ಸಾಕಷ್ಟು ಬದುಕಿ ಬದುಕಿಗೆ ಬೇಕಾಗಿರೋದು ಕೊಟ್ಟಿದ್ದಾರೆ. ನಮ್ಮ ಬದುಕಿನ ಅರ್ಥವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನಮ್ಮ ಕರ್ತವ್ಯದಿಂದ ನಾವು ಹೇಗೆ ವಿಮುಖರಾಗದಂತೆ, ನಮ್ಮ ಕರ್ತವ್ಯದಿಂದ ವಿಮುಖರಾಗದಂತೆ ಸಾಧ್ಯವಾದಷ್ಟು ಸುಖ ಮತ್ತು ಶಾಂತಿಯಿಂದ ಬದುಕಲು ಬೇಕಾಗುವ ಅಂಶಗಳನ್ನು ಕೊಡುವ ಪ್ರಯತ್ನ ಈ ಅಧ್ಯಯನ ಅಧ್ಯಯನದಲ್ಲಿ ಇದೆ. ಓಕೆ, ಈಗ ಕೆಲವೊಂದನ್ನು ಅವರು ಹೇಳ್ತಾ ಹೋಗಿದ್ದಾರೆ, ಹೇಗೆ ನಮ್ಮ ಹಿಂದೂ ಇದರಲ್ಲೂ ಕೂಡ, ನಮ್ಮ ಹಿಂದೂ ಧರ್ಮದಲ್ಲೂ ಕೂಡ ಹೇಗೆ ಇದ್ರ ಬಗ್ಗೆ ಹೇಳ್ ಹೇಳಿದ್ದಾರೆ, ಭಗವದ್ಗೀತೆಯಲ್ಲಿ ಏನಿದೆ ಅಂತ ನೋಡೋಣ. ನಮಗೆ ನಾವೇ ದಾರಿದೀಪ, ನಮ್ಮ ಉದ್ಧಾರಕ್ಕೆ ನಾವು ನಮ್ಮ ಉದ್ಧಾರಕ್ಕೆ ನಾವೇ, ಬೇರೊಬ್ಬರ ಮೇಲೆ ಅವಲಂಬಿತರ ಆಗಬಾರ್ದು. ಇದು ನಮ್ಮ ಬದುಕಿನ ಎಲ್ಲ ಕಾರ್ಯಕ್ಷೇತ್ರಕ್ಕೂ ಕೂಡ ಅನ್ವಯಿಸುತ್ತೆ. ಸಂಪತ್ತಿನ ಸೃಷ್ಟಿಯಲ್ಲಿ ಈ ಮಾತು ಅನ್ವಯ ಆಗುತ್ತೆ. ಬದುಕಿನ ಎಲ್ಲದಕ್ಕೂ ಕೂಡ ನಮಗೆ ನಾವೇ ಜವಾಬ್ದಾರಿ, ಹೌದು. ಇದು ಸಂಪತ್ತಿಗೂ ಕೂಡ ಅನ್ವಯಿಸುತ್ತೆ, ಹಣದಲ್ಲೂ ಕೂಡ ನಮ್ಮ ಏನು ಸಕ್ಸಸ್ಗೆ ನಾವೇ ಕಾರಣ, ನಮ್ಮ ಸಂಪತ್ತಿನ ಸೃಷ್ಟಿಗೂ ನಾವೇ ಕಾರಣ. ಬೇರೆ ಯಾರಾದರೂ ಸರಿ ನಮ್ಮ ಉದ್ಧಾರಕ್ಕೋಸ್ಕರ ಅವ್ರು ಯಾಕೆ ಕಷ್ಟಪಡಬೇಕು? ಎಲ್ಲರೂ ಅವರವರ ಉದ್ಧಾರಕ್ಕೆ ಶ್ರಮಿಸ್ತಾ ಇದ್ದಾರೆ. ಸೃಷ್ಟಿಸಿದ ಸಂಪತ್ತಿನ ರಕ್ಷಣೆ, ವೃದ್ಧಿ ಎಲ್ಲವೂ ನಾವೇ ಮಾಡ್ಕೊಬೇಕು. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನೀವು ದುಡ್ಡು ಮಾಡಬೇಕು ಅಂತ ಹೋಗ್ತಾ ಇದ್ದೀರಾ ಅಂದರೆ ಅದು ಅಲ್ಲ, ನಿಮಗೆ ನೀವೇ ದಾರಿದೀಪ. ಒಬ್ಬನು ತನ್ನನ್ನು ತಾನೇ ಉದ್ಧರಿಸಿಕೊಳ್ಳಬೇಕು, ಒಬ್ಬನು ತನ್ನನ್ನು ತಾನೇ ಖಿನ್ನತೆಗೆ ಹೋಗದಂತೆ, ಸೋಲಲು ಬಿಡದಂತೆ ನೋಡ್ಕೋಬೇಕು. ನಮ್ಮ ಅತಿ ದೊಡ್ಡ ಮಿತ್ರ ಅಥವಾ ಅತಿ ದೊಡ್ಡ ಶತ್ರು ಬೇರೆ ಯಾರೂ ಅಲ್ಲ, ಅದು ನಾವೇ ಅನ್ನೋದನ್ನ ಹೇಳುತ್ತೆ ಭಗವದ್ಗೀತೆಯಲ್ಲಿ ಒಂದು ಗೀತೆ. ಓಕೆ, ನಾವು ಇದರಿಂದ ಪುಸ್ತಕಗಳ ಅಂದರೆ ನಾವು ಪುಸ್ತಕಗಳಿಂದ, ಗುರುಗಳಿಂದ ಸಹಾಯನ ಪಡೆದು ಕಲಿಬಹುದು. ಆದರೆ ಕೊನೆಯ ನಿರ್ಧಾರ ಮಾತ್ರ, ಕರ್ಮ ಮಾತ್ರ ನಾವೇ ಮಾಡಬೇಕು. ಅಂದರೆ ನಾನು ಇವತ್ತು ಇದನ್ನು ಮಾಡಿದ್ದಕ್ಕೆ, ಕಳ್ಕೊಂಡಿದ್ದಕ್ಕೆ ಇವರೇ ಕಾರಣ, ಅವರೇ ಕಾರಣ ಅಂತ ಇನ್ನೊಬ್ಬರನ್ನ ದೂರೋದಲ್ಲ. ಆ ಅವ್ರು ಏನೇ ಹೇಳ್ಬೋದು, ಅವ್ರು ಏನೇ ದಾರಿ ತೋರಿಸ್ಬೋದು, ಬಟ್ ಅದನ್ನು ಆಯ್ಕೆ ಮಾಡ್ಕೊಳ್ಳೋದು, ನಿರ್ಧಾರ ಮಾಡೋದು, ಆ ದಾರಿಯಲ್ಲಿ ಹೋಗೋದು ನಾವೇ ಆಗಿರಬೇಕೇ ಹೊರತು ಅದನ್ನು ಬೇರೆಯವ್ರ ಮೇಲೆ ಹಾಕೋದಲ್ಲ. ಎಲ್ಲಿವರೆಗೂ ನಾವು ಬೇರೆಯವ್ರ ಮೇಲೆ ಹಾಕಿ ನಾವು ಮಾಡ್ತೀವೋ ಅಲ್ಲಿವರೆಗೂ ಕೂಡ ಅದು ಏನು ಹೇಳ್ತಾರೆ, ಮಾನಸಿಕ ಶಾಂತಿನೂ ಕೊಡೋದಿಲ್ಲ, ಹಾಗೆ ಅದು ಜೀವನದ ಬದುಕಿನ ಅರ್ಥನೂ ಅಲ್ಲ. ಸೊ ನಮಗೆ ನಾವೇ ದಾರಿದೀಪ ಆಗಬೇಕು. ಮಾಡುವ ಕೆಲಸ ಮಾತ್ರ ನಿನ್ನದು, ಫಲಾಫಲದ ಆಸೆ ಬಿಟ್ಟು ಬಿಡು. ಎಲ್ಲರೂ ಹೇಳ್ತೀವಿ ಅಲ್ಲ, ನಾವು ನೋಡಿರ್ತೀವಿ ಅಲ್ಲ, ಎಲ್ಲ ಭಗವಂತಂಗೆ ಬಿಟ್ಬಿಡ್ಬೇಕು, ಕೆಲಸ ಮಾತ್ರ ನಾವು ಮಾಡಬೇಕು, ಫಲ ಗಿಲ ಎಲ್ಲ ದೇವ್ರಿಗೆ ಬಿಟ್ಬಿಡ್ಬೇಕು ಅಂತ ಕೇಳಿರ್ತೀವಿ. ಆದರೆ ಎಷ್ಟು ಮಟ್ಟಿಗೆ ಮಾಡ್ತಾ ಇದ್ದೀವಿ? ನಾವು ನಮ್ಮ ಕೆಲಸವನ್ನು ಮಾತ್ರ ಮಾಡಬಲ್ಲೆವು, ಕೆಲಸದ ಫಲಿತಾಂಶ ನಮ್ಮ ಕೈಯಲ್ಲಿಲ್ಲ. ಮಾಡುವ ಕೆಲಸವನ್ನು ಸರಿಯಾಗಿ ಮಾಡುವುದಷ್ಟೇ ನಮ್ಮ ಕೆಲಸ.
ನಮಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ಅಧಿಕಾರವಿದೆ, ಅದರ ಫಲದ ಮೇಲೆ ಅಲ್ಲ. ಆದ್ದರಿಂದ ಮಾಡಿದ ಕೆಲಸಕ್ಕೆ ಯಾವ ಫಲ ಸಿಗಬೇಕು, ನಾವು ಮಾಡಿದ ಕೆಲಸಕ್ಕೆ ತಕ್ಕಂತೆ ನಮಗೆ ಫಲ ಸಿಗತ್ತೆ. ನಮಗೆ ದುಡ್ಡು ಬಂದಾಗ ಹಿಗ್ಗೋದು, ದುಡ್ಡು ಇಲ್ಲದೆ ಇದ್ದಾಗ ಕುಗ್ಗೋದು ಯಾವುದು ಆಗಬಾರ್ದು ಅಂತ ಅಂದರೆ ನಮ್ಮ ಮನಸ್ಸಿನ ಮೇಲೆ ನಮಗೆ ಹತೋಟಿ ಇರಬೇಕು. ನಮ್ಮ ರಿಸಲ್ಟ್ ಮೇಲೆ ನಮಗೆ ಹೆಚ್ಚು ನಿರೀಕ್ಷೆ ಇದ್ದರೆ ಇದು ಆಗೋದಿಲ್ಲ. ನಾವು ಬಯಸಿದ ಫಲಿತಾಂಶ ಸಿಕ್ಕ ತಕ್ಷಣ ನಮ್ಮಲ್ಲಿರುವಂತಹ ಒಳ್ಳೆತನ, ಪ್ರಾಮಾಣಿಕತೆ ಮಾಯ ಆಗಬಾರ್ದು. ಆದರೆ ತುಂಬ ಸಲ ಇದಾಗ್ತಾ ಇದೆ ಅಂದರೆ ಹಣ ನಮ್ಮ ಪ್ರಾಮಾಣಿಕತೆ ಅಥವಾ ಒಳ್ಳೆತನನ ಹಾಳು ಮಾಡ್ತಾ ಇಲ್ಲ. ನಮ್ಮಲ್ಲಿ ಮುಂಚೆನೇ ಯಾವ ಗುಣ ಇರುತ್ತೆ ಆ ಗುಣ ಅದು ತೋರಿಸುತ್ತೆ ಅಷ್ಟೆ. ಹಣದಿಂದ ನಮ್ಗೆ ಆ ಗುಣ ಬರಲ್ಲ, ನಮ್ಮಲ್ಲಿರೋ ಗುಣ ಹಣ ತೋರಿಸುತ್ತೆ, ಇವರಲ್ಲಿ ಗುಣ ಇದೆ ಅಂತ ತೋರಿಸುತ್ತೆ. ಹಣದ ತಪ್ಪೇನೂ ಇಲ್ಲ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಇದ್ರ ಬದಲು ನಾವೇನು ಮಾಡ್ಬೋದು, ಲೋಕ ಕಲ್ಯಾಣಕ್ಕಾಗಿ ನಾವು ಕಾರ್ಯ ಮಾಡ್ಬೋದು. ಹಣದ ವಿಚಿತ್ರ ಗುಣವೇ ಅದು. ಒಳ್ಳೆಯ ಕೆಲಸ ಮಾಡ್ತಾ ಹೋದರೆ ಹಣ ತಾನಾಗಿಯೇ ಹರಿದು ಬರುತ್ತದೆ. ಅದು ಸದಾ ಹೇಳೋದು ಒಂದೇ ಮಾತು, ನೀನು ಒಂದು ಮಾಡು, ಮಿಕ್ಕದ್ದು ನಾನು ಮಾಡುವೆ. ನಾವು ಒಂದು ರೂಪಾಯಿ ಹಣವನ್ನು ಠೇವಣಿ ಇಟ್ಟರೆ ಅದು ಹತ್ತು ಮಾಡುತ್ತೆ. ನಾವು ಒಂದು ರೂಪಾಯಿ ಸಾಲ ಮಾಡಿದ್ರೆ ಅದು ಹತ್ತು ಮಾಡಿಸುತ್ತೆ. ಕೆಡುಕು ಒಳಿತಿಗೂ ಇದೇ ಮಾತು ಅನ್ವಯ ಅಲ್ಲ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾವು ಹಣ ಬಂದ ತಕ್ಷಣ ಬದಲಾಗಬಾರ್ದು, ಹಣ ಇಲ್ಲದೆ ಇದ್ದಾಗಲೂ ಬದಲಾಗಬಾರ್ದು, ಹಣ ಬಂದ ತಕ್ಷಣವೂ ಬದಲಾಗಬಾರ್ದು. ನಮ್ಮ ವ್ಯಕ್ತಿತ್ವ, ನಮ್ಮ ಗುಣ ನಮ್ಮಲ್ಲಿರಬೇಕು. ಆ ಹಣ ನಮ್ಮ ನಮ್ಮಲ್ಲಿ ಒಳ್ಳೆ ಗುಣಗಳಿದ್ರೆ ಹಣ ಬಂದಾಗಲೂ ನಮ್ಗೆ ಅದೇ ಗುಣ ಇರುತ್ತೆ, ನಮ್ಮಲ್ಲಿ ಹಣ ಇಲ್ಲದೇ ಇದ್ದಾಗಲೂ ಅದೇ ಗುಣಗಳಿರುತ್ತೆ. ಹಾಗಾಗಿ ನಾವು ನಮ್ಮ ಗುಣದ ಮೇಲೆ ಫೋಕಸ್ ಮಾಡಬೇಕು, ವ್ಯಕ್ತಿತ್ವದ ಮೇಲೆ ಫೋಕಸ್ ಮಾಡಬೇಕು. ಹಣ ಬಂದಾಗಲೂ ಕೂಡ ನಾವು ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಯಾಕಂದರೆ ಹಣ ನೀವೇನು ಮಾಡ್ತೀರಾ ಅದು ಹತ್ತು ಎಕ್ಸ್ಟ್ರಾ ಮಾಡ್ತಾ ಹೋಗುತ್ತೆ. ಬಾಹ್ಯ ಕಾರಣಗಳು ಗುರಿಯಿಂದ ವಿಮುಖರನ್ನಾಗಿಸದೇ ಇರಲಿ. ಅಂದರೆ ನೀವೇನೋ ಒಂದು ಗುರಿ ಇಟ್ಕೊಂಡಿರ್ತೀರಾ, ಅದನ್ನು ನಿಮ್ಮ ಹೊರಗಿನ ನಾವು ಹೇಳ್ತೀವಿ ನಮ್ಮ ನಮ್ಮ ಫ್ಯಾಮಿಲಿಯಿಂದ, ನಮ್ಮ ಫ್ರೆಂಡ್ಸಿಂದ ಅಥವಾ ಬೇರೆಯವರಿಂದ ನನಗೆ ಹಿಂಗಾಗೋಯ್ತು, ನಾನು ಸೋತ್ ನಾನು ಸೋತಿದ್ದಕ್ಕೆ ಕಾರಣ ಬೇರೆಯವರು ಅಂತ ಹೇಳ್ತೀವಿ. ಆದರೆ ಆ ಥರ ಆಗದಿರಲಿ ಅನ್ನೋದು ಇನ್ನೊಂದು ಸಾರ ಹೇಳ್ತಾ ಇದೆ. ಏನು, ಸಮಾಜ ಅಂದಮೇಲೆ ಅಲ್ಲಿರುವಂತಹ ಕಟ್ಟುಪಾಡುಗಳಿಗೆ ಬೆಲೆ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ, ಕೊಡೋಣ, ಓಕೆ. ಆದರೆ ಅದು ನಮ್ಮ ಗೆಲುವಿನ ಹಾದಿಯಲ್ಲಿ ನಮ್ಮನ್ನು ತಡೀತಾ ಇದೆ ಅನ್ನೋದಾದರೆ ನಾವು ಸಮಾಜಕ್ಕೋಸ್ಕರ ಬದಲಾಗಬೇಕಾಗಿಲ್ಲ. ಒಳ್ಳೆ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದರೆ, ಪ್ರಾಮಾಣಿಕವಾಗಿ ಹೋಗ್ತಾ ಇದ್ದೀವಿ ಅಂದರೆ, ಜನ ನಿಮ್ಮ ಒಳಗಡೆ ಒಳ್ಳೆ ಉದ್ದೇಶ ಇದೆ ಅಂದರೆ ಜನ ಏನೇ ಕೆಟ್ಟದ್ದು ಮಾತಾಡಲಿ, ಜನ ಏನೇ ಹೇಳಲಿ, ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ, ನೀನು ಹಾಗೆ ನೀನು ಹಿಂಗೆ ಅಂದರೂ ಕೂಡ ಅದನ್ನು ನಾವು ತಲೆಗೆ ಹಾಕ್ಕೋಬಾರ್ದು. ನಮ್ಮ ಉದ್ದೇಶ ಸರಿ ಇದೆ ಅಂದರೆ ನಾವು ನಮ್ಮ ಗುರಿನ ಆ ಕಡೆ ಈ ಕಡೆ ಡಿಸ್ಟರ್ಬ್ ಮಾಡ್ಕೋಬಾರ್ದು, ಗುರಿನ ನಾವು ಫೋಕಸ್ ಮಾಡ್ತಾ ಹೋಗಬೇಕು. ಇದು ಕುಟುಂಬಕ್ಕೂ ಅನ್ವಯಿಸುತ್ತೆ, ಮಕ್ಳಿಗೂ ಅನ್ವಯಿಸುತ್ತೆ, ಸಾಲ, ಬದುಕು, ಇನ್ಸ್ಟಾಲ್ಮೆಂಟು ಎಲ್ಲದಕ್ಕೂ ಇದು ಅನ್ವಯಿಸುತ್ತೆ. ನಮ್ಮ ಕುಟುಂಬನೂ ಕೂಡ ನಮ್ಮ ಗ್ರೋತನ್ನು ತಡಿಬಾರ್ದು, ಅಂದರೆ ನಮ್ಮ ಕುಟುಂಬಗಳು ನಮಗೆ ಕಾರ್ಯ ಸಾಧನೆಗೆ ಅಡ್ಡಿ ಆಗಬಾರ್ದು. ಕುಟುಂಬ ಅನ್ನೋದು ನಡೆಯುವ ಮಾರ್ಗದಲ್ಲಿ ಶಕ್ತಿ ತುಂಬುವಂತೆ ಇರಬೇಕೇ ಹೊರತು ಅವರಿಗೆ ಉತ್ಸಾಹನ ಕಡಿಮೆ ಮಾಡೋ ಥರ ಇರಬಾರ್ದು ಅಥವಾ ಅಡ್ಡಿ ಆಗಬಾರ್ದು. ಬಹಳಷ್ಟು ಜನ ಸಿರಿವಂತರನ್ನು, ಯಶಸ್ವಿ ವ್ಯಕ್ತಿಗಳನ್ನು ನೋಡಿ ತುಂಬ ಜನ ಇದರಿಂದ ಮುಕ್ತಿಯನ್ನು ಹೊಂದಿರ್ತಾರೆ ಅಂತ ಹೇಳ್ತಿದ್ದಾರೆ. ನಾನು ಯಾರ್ಯಾರು ಯಾವ್ಯಾವ್ದ್ರಲ್ಲಿ ಅಂತ ಹೇಳಲ್ಲ, ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗತ್ತೆ ಯಾಕೆ ಕುಟುಂಬದಿಂದ ಕೆಲವರು ಮುಕ್ತಿಯನ್ನು ಹೊಂದಿರ್ತಾರೆ ಅಥವಾ ಕುಟುಂಬನೇ ಮಾಡ್ಕೊಂಡಿರಲ್ಲ ಕೆಲವರು. ಇದೆಲ್ಲ ಅಡ್ಡಿ ಆಗುತ್ತೆ ಅನ್ನೋ ಅರಿವು ಅವರಿಗಿರುತ್ತೆ. ಆದರೆ ನಾವು ಒಂದು ಕುಟುಂಬದಲ್ಲಿದ್ದೀವಿ, ನಮ್ಮನೇಲಿ ಯಾರೋ ಒಬ್ಬರು ಸಾಧನೆ ಮಾಡ್ತಿದ್ದಾರೆ ಅಂದರೆ ನಾವು ಅವ್ರಿಗೆ ಪ್ರೋತ್ಸಾಹ ಮಾಡೋಣ. ಹಾಗೆ ಅವರಿಂದ ಆಗುವಂತಹ ಯಾವುದೇ ಬಾಹ್ಯ ಕಾರಣಗಳು ನಮ್ಮ ಗೋಲ್ನ ಕೂಡ ಡಿಸ್ಟರ್ಬ್ ಮಾಡದೇ ಇರೋ ಥರ, ನಮ್ಮನ್ನು ಡಿಸ್ಟ್ರಾಕ್ಟ್ ಮಾಡದೇ ಇರೋ ಥರ ಫೋಕಸ್ ಮಾಡೋಣ. ಸೊ ಸೊಸೈಟಿಗೋಸ್ಕರ ಚೇಂಜ್ ಆಗೋದು ಒಳ್ಳೆಯದೇ, ಆದರೆ ಆ ಚೇಂಜು ನಮ್ಮ ಗ್ರೋತ್ಗೆ ಅಡ್ಡಿ ಆಗ್ತಾ ಇದೆ ಅನ್ನೋದಾದರೆ ನಾವು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ ಅನ್ನೋದನ್ನು ಹೇಳ್ತಾ ಇದೆ. ಮನಸ್ಸಿನ ಸಹಜತೆಯನ್ನು ಕಾಪಾಡಿಕೊಳ್ಳುವುದು ಅತೀ ಮುಖ್ಯ. ಇದು ಐದನೇದು ಪಾಯಿಂಟ್ ಭಗವದ್ಗೀತೆ ಇದರಲ್ಲಿ ಕಂಪೇರ್ ಮಾಡಿ ಹೇಳ್ತಾ ಇರೋದು. ನಾವು ಒಬ್ಬರಂತೆ ಒಬ್ಬರಿಲ್ಲ. ನಮ್ಮ ಸ್ನೇಹಿತ ಹೊಸ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾರೆ, ಹೂಡಿಕೆ ಮಾಡ್ತಾರೆ, ಆ್ಯಂಡ್ ತುಂಬ ಜನ ಇನ್ವೆಸ್ಟರ್ ಹತ್ರ ಹೋಗಿ ಇನ್ವೆಸ್ಟ್ ಬಗ್ಗೆ ಮಾತಾಡಿ ಇನ್ವೆಸ್ಟ್ಮೆಂಟ್ನ ತರ್ತಾರೆ, ಅವರು ಕಂಪ್ನಿನ ಸ್ಥಾಪನೆ ಮಾಡ್ತಾರೆ, ಸಕ್ಸಸ್ ಆಗ್ತಾರೆ, ಅದರಲ್ಲಿ ಅವರು ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ. ಇದಾಗ್ತಿದ್ದಂಗೆ ಇಮಿಡಿಯೇಟಾಗಿ ನೀನು ಅದೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಏನೂ ಇಲ್ಲ, ನೀನು ಅವ್ರು ಮಾಡ್ದಂಗೆ ಮಾಡಬೇಕು ಅಂತ ಏನೂ ಇಲ್ಲ. ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ ಜಿ ಅವರ ಜೀವನದ ಪ್ರಶ್ನೆನೇ ಬೇರೆ, ಅವರ ಉತ್ತರನೇ ಬೇರೆ. ನಮ್ಮ ಜೀವನದ ಪ್ರಶ್ನೆಗೆ ನಮ್ಮ ಉತ್ತರವನ್ನು ನಾವೇ ಸಿದ್ಧಗೊಳಿಸ ಗೊಳಿಸಿಕೊಳ್ಳಬೇಕು. ನಕಲು ಮಾಡೋದು ಬೇಡ, ಅಂದರೆ ಅದನ್ನು ಕಾಪಿ ಮಾಡೋದು ಬೇಡ. ಜೊತೆಗೆ ಸಮಯವೂ ನಷ್ಟ ಆಗುತ್ತೆ ಅದನ್ನೇ ನಾವು ಮಾಡೋಕ್ಕೋದ್ರೆ. ಹೀಗಾಗಿ ನಮ್ಮ ಜೀವನದಲ್ಲಿ ನಿಜವಾದ ಬಯಕೆ ಏನು, ನಾವೇನಾಗಬೇಕು ಎನ್ನೋದನ್ನು ನಾವು ಫಸ್ಟು ಕೇಳ್ಕೋಬೇಕು. ಅವರಿವರು ಬಂಧು ಮಿತ್ರರು ಇದ್ರಲ್ಲಿ ಗೆದ್ದಿದ್ದಾರೆ ಅದರಲ್ಲಿ ಗೆದ್ದಿದ್ದಾರೆ ಅಂತ ಹೇಳಿ ನಾವು ಕೂಡ ಅದನ್ನೇ ಮಾಡೋಕ್ಕೆ ಹೋಗಬಾರ್ದು. ಇನ್ ಕೇಸ್ ನೀವು ಮಾಡೋದೇ ಆದರೆ ನಾವು ಯಾಕೆ ಮಾಡಬೇಕು ಅಂತ ಅಂದರೆ, ನಮಗದು ಸ್ವಾಭಾವಿಕವಾಗಿ ಬಂದಿದೆ ಅಂದರೆ, ಹೌದು ಇದರಲ್ಲಿ ನಾನು ನನಗೆ ಸ್ವಂತವಾಗಿ ಬಂದಿದೆ, ಇದರಲ್ಲಿ ಗೆಲ್ತೀನಿ ಅನ್ನೋದಾದರೆ ನೀವು ಮಾಡಬಹುದು. ಅವ್ರು ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಅದನ್ನೇ ಮಾಡಿ ಗೆದ್ಬಿಡಬೇಕು ಅಂತ ಹೋಗೋದಲ್ಲ. ಅದು ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮ ಮೇಲೆ ನಿಮಗೆ ಒಂದು ಲೋ ಎಸ್ಟೀಮ್ ಕ್ರಿಯೇಟ್ ಮಾಡುತ್ತೆ ಅನ್ನೋದು ಇದರ ಅರ್ಥ. ಓಕೆ, ಇನ್ನು ಮಿಕ್ಕಂಥ ಐದು ಅಂಶನ ನಾನು ಹೇಳಿದ್ದೀನಿ, ಇನ್ನು ಮಿಕ್ಕಿದ ಐಶ್ ಐದು ಅಂಶನ ನಾನು ನಾಳೆ ಹೇಳ್ತೀನಿ. ಸೊ ಇದರಲ್ಲಿ ನಮ್ಗೆ ಎಷ್ಟೊಂದು ಗೊತ್ತಾಗಿದೆ ಅಲ್ಲ, ಅಂದರೆ ನಮಗೆ ನಾವೇ ದಾರಿದೀಪ, ಮಾಡೋ ಕೆಲಸದ ಮೇಲೆ ಗಮನ ಇರಬೇಕು, ಫಲಗಳ ಮೇಲೆ ಅಲ್ಲ. ಆಮೇಲೆ ನಾವು ಮನಸ್ಸಿಗೆ ಯಾವುದನ್ನು ಕೂಡ ಗೆಲುವು ಅಥವಾ ಸೋಲನ್ನು ಮನಸ್ಸಿಗೆ ತಗೋಬಾರ್ದು. ಹೊರಗಿನ ಕ ಹೊರಗಿನ ಕಾರಣಗಳು ನಮ್ಮ ಗುರಿನ ಡಿಸ್ಟ್ರಾಕ್ಟ್ ಮಾಡಬಾರ್ದು. ಮನಸ್ಸಿನ ಸಹಜತೆಯನ್ನು ಕಾಪಾಡ್ಕೋಬೇಕು. ಅಂದರೆ ಕನ್ಫ್ಯೂಷನ್ ಆಗಬಾರ್ದು, ಯಾರೋ ಮಾಡ್ತಿದ್ದಾರೆ ಅಂತ ನಾವು ನಮ್ಮ ಆಸೆನ ಅಥವಾ ನಮ್ಮ ಸ್ವಾಭಾವಿಕತನನ ಬಿಟ್ಟು ಹೋಗಬಾರ್ದು. ಸೊ ಇದನ್ನು ನಾವಿವತ್ತು ನೋಡಿದ್ವಿ. ಇನ್ನು ನಾಳೆ ಇನ್ನು ಐದು ಅಂಶಗಳನ್ನು ನೋಡೋಣ. ಏನು ಅನ್ನಿಸ್ತು ಕಮೆಂಟ್ ಮಾಡಿ, ಏನು ತಿಳ್ಕೊಂಡ್ರಿ ಕಮೆಂಟ್ ಮಾಡಿ. ತುಂಬಾ ಗ್ರೇಟ್ ನಾಲೆಜ್ ಅಂತ ನನಗೆ ಅನ್ನಿಸ್ತಾ ಇದೆ, ನಿಮಗೇನು ಅನ್ನಿಸ್ತಾ ಇದೆ ಥಿಂಕ್ ಮಾಡಿ. Thank you.